ಇನ್ನೊಂದ್ ಸೈಡು ಗಣೇಶ. ಓಕೆನಾ? ನಾನ್ ಗೌರಿ ಅಂದಾಗ ಈ ಕಡೆ ಬರ್ಬೇಕು, ಗಣೇಶ ಅಂದಾಗ ಆ ಕಡೆ ಇರ್ಬೇಕು. ಓಕೆ, 3, 2, 1, ಗೌರಿ. ಓಕೆ, ಇಬ್ರು ಮೂರ್ ಜನನ ಔಟು, ಇವ್ರು ಮೂರ್ ಜನನ ಔಟು. ಎಲ್ಲ ಗೌರಿ ಕಡೆ ನಿಂತ್ಕೊಳ್ಳಿ ಈಗ. ಎಲ್ಲ ಗೌರಿ ಕಡೆ ನಿಂತ್ಕೊಂಡಿದ್ದೀರಾ? ಓಕೆ, ರೆಡಿನಾ? ಅದಕ್ಕೆ ಕಾನ್ಸಂಟ್ರೇಷನ್ ನನ್ ಕಡೆ ಮಾತ್ರ ಇರಬೇಕು. ಓಕೆ, ಗೌರಿ ಗಣೇಶ, ಗೌರಿ ಗಣೇಶ, ಗೌರಿ ಗೌರಿ.
ಔಟ್.
ಓಕೆ, ಗೌರಿ ಗಣೇಶ, ಗೌರಿ ಗಣೇಶ, ಗೌರಿ ಗಣೇಶ, ಗಣೇಶ, ಗೌರಿ ಗೌರಿ ಗಣೇಶ, ಗೌರಿ. ಅವ್ರು ಯಾರು ಔಟ್ ಆಗಿರೋರು ನೀವೇ ಕಳಿಸಿ ಸೈಡ್ಗೆ. ಓಕೆ, ರೆಡಿನಾ? ಗೌರಿ ಗಣೇಶ, ಗೌರಿ ಗಣೇಶ, ಗೌರಿ ಗಣೇಶ, ಗಣೇಶ, ಗೌರಿ ಗೌರಿ ಗಣೇಶ, ಗೌರಿ ಗಣೇಶ, ಗೌರಿ ಗೌರಿ. ಯಾರ ಕದ್ಲಿದ್ದಾರೋ ಕದ್ಲಿದ್ದವ್ರೆಲ್ಲ ಕಳಿಸ್ಬಿಡಿ. ಗೌರಿ ಗಣೇಶ ಗಣೇಶ.
ಬಾ, ಇಬ್ರು ಬನ್ರಿ.
ಇಬ್ರು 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 ಸೈಡ್ ಸೈಡ್ ಅಷ್ಟೇ. ಓಕೆ, ಗಣೇಶ ಗೌರಿ ಗೌರಿ ಗಣೇಶ ಗಣೇಶ ಗೌರಿ ಗೌರಿ ಗಣೇಶ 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 ಗೌರಿ ಗಣೇಶ. ಏನ್ ಎಷ್ಟೊತ್ತಿಗೆ ಹೋಗ್ತೀರಾ? ನಾನು ಕೂಗಿದ್ದು ಒಂದು ಅವರ್ ಆದ್ಮೇಲೆ ಹೋಗ್ತೀರಲ್ಲ, ಯಾಕೆ?
ಒಂದ್ ನಿಮಿಷ, ಹುಡ್ಗಿಯಿಂದ ಹುಡ್ಗಿಗೆ ತೊಂದರೆ ಆಗ್ತೈತೆ, ಹುಡ್ಗನ್ ಕಳ್ಸ್ಬಿಡು.
ಪುಟಿ, ನೀನ್ ಇನ್ನ ಮುಂದಕ್ಕೆ ಬಾ. ಹಾ, ಇಲ್ಲಿ ನಿಂತ್ಕೊಂಡು ಆಡು ನೀನು. ಓಕೆ, ಗೌರಿ, ನೀನ್ ಲೈಟ್ ಮೂವ್ಮೆಂಟ್ ಕೊಡ್ತಾ ಇದೀಯಾ? ಓಕೆ, ಇರ್ಲಿ. ಗೌರಿ ಗಣೇಶ, ಇವರಿಬ್ರು ಇವರಿಬ್ರು ಕಾನ್ಸಂಟ್ರೇಷನ್ ಈ ಕಡೆ ಇರ್ಬೇಕು.
ಇದ್ರಲ್ಲಿ ಫಸ್ಟ್ ಸೆಕೆಂಡ್ ಥರ್ಡ್ ಹೇಳ್ತಾರೆ.
ಗಣೇಶ.
ಫಸ್ಟ್ ಸೆಕೆಂಡ್ ಥರ್ಡ್ ಅಂತ ಹೇಳಿ.
ಇದ್ರಲ್ಲಿ ಇವಾಗ ಫಸ್ಟ್ ಸೆಕೆಂಡ್ ಥರ್ಡ್ ಇದ್ರಲ್ಲೇ ಫೈನಲ್ ಮಾಡೋಣ, ಓಕೆನಾ? ಯಾರು ಔಟ್ ಆಗ್ತಾರಲ್ಲ ಅವರು ಥರ್ಡ್ ಪ್ರೈಸ್. ಓಕೆ, ಯಾರು ಇಬ್ರು ಉಳ್ಕೊಂತಾರಲ್ಲ ಅವರಲ್ಲಿ ಯಾರು ಔಟ್ ಆಗ್ತಾರೋ ಅವರು ಸೆಕೆಂಡ್ ಪ್ರೈಸ್. ಲಾಸ್ಟ್ ವರ್ಗು ಯಾರು ಉಳ್ಕೊಂತಾರೋ ಅವರು ಫಸ್ಟ್ ಪ್ರೈಸ್. ಓಕೆ, ಈಗ ಗಣೇಶ ಗೌರಿ ಗೌರಿ.
ಆ ಹುಡ್ಗಿನ ಇನ್ನೂ ಸ್ವಲ್ಪ ಮುಂದೆ ಕಳ್ಸು. Out out out.
ಹಾ, out. ಅವ್ನ್ ಥರ್ಡ್ ಪ್ರೈಸ್. ಅವ್ನ್ ಈ ಕಡೆ ಸೈಡ್ ಅಲ್ಲಿ ನೋಡ್ಕೊಳ್ರಿ ಅವನ ಹೆಸರು.
ಅವನ ಹೆಸರು ಬರ್ಕೊಳ್ರಪ್ಪ.
ಓಕೆ ಬಾಬು, ಇನ್ನ ಮುಂದೆ ಬಾ ನೀನು, ఇంకా ಮುಂದಕ್ಕೆ. ಹಾ, ಈತ ಆಡು, ಈತ ಆಡು నువ్వు. ಓಕೆ, ರೆಡಿನಾ? ಈಗ ಗೌರಿ ಗಣೇಶ ಗೌರಿ. ಜಂಪ್ ಮಾಡ್ಬೇಕಾದ್ರೆ ಈ ಕಾಲ್ ಈ ಕಾಲ್ ಹಿಂಗ್ ಹೋಗ್ತೀರಾ ಯಾಕೆ? ಹಾ, ಗೌರಿ
ಗೌರಿ ಗಣೇಶ ಆಟದಲ್ಲಿ ಗೆದ್ದಿರುವ ಗಗನ್ ಫಸ್ಟ್ ಪ್ರೈಸ್.
ಇನ್ನು ಸ್ವಲ್ಪ ಇದ್ ಕಡೆ ಬಾಮ್ಮ, ಗಣೇಶ ಕಾಣಿಸ್ಲಿ. ಹಾಂ ಹಾಂ. ಎರಡನೇ ಪ್ರೈಸ್ ಅನನ್ಯ. ನನ್ಯ ಮಾನ್ಯ ಅವನಂತಿದ್ದ ಅನನ್ಯ. ಹಾ, ಚಪ್ಪಾಳೆ.
Nandan third prize.
ಅಣ್ಣ, ಹಿಂಗ್ ಸ್ವಲ್ಪ ಹಂಗೆ ತಿರ್ಗು, ಹಿಂಗೆ ತಿರ್ಗು. ಹಾಂ, ಹಂಗೆ. ಹಾಂ.